Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಗೃಹ ಬಳಕೆಗೆ ಬಳಸುವಂತಹ ವಸ್ತುಗಳ ವೊಕಾಬ್ಯುಲರಿಯನ್ನು ಕಲಿಯೋಣ. ನನ್ನ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸನ್ನು ಲೈಕ್ ಮಾಡಿ. Without wasting any time, let's start the video. First word, tong. Tong ಅಂದರೆ ಇಕ್ಕಳ. ಟ್ರೇ, ಟ್ರೇ ಅಂದರೆ ತಟ್ಟೆ. ಅಂಬ್ರೇಲಾ, ಅಂಬ್ರೇಲಾ ಅಂದರೆ ಛತ್ರಿ ಅಥವಾ ಕೊಡೆ. ವೈರ್, ವೈರ್ ಅಂದರೆ ತಂತಿ. ವಿಕ್, ವಿಕ್ ಅಂದರೆ ದೀಪದ ಬತ್ತಿ. ನೆಕ್ಸ್ಟ್ ಟ್ಯಾಪ್, ಟ್ಯಾಪ್ ಅಂದರೆ ನಲ್ಲಿ. ಟ್ಯಾಪ್ ಅಂದರೆ ನಲ್ಲಿ. ಟೆಲಿಫೋನ್, ಟೆಲಿಫೋನ್ ಅಂದರೆ ದೂರವಾಣಿ. ಥ್ರೆಡ್, ಥ್ರೆಡ್ ಅಂದರೆ ದಾರ. ಟಿನ್, ಟಿನ್ ಅಂದರೆ ಡಬ್ಬ. ಟೂತ್ ಪೌಡರ್, ಟೂತ್ ಪೌಡರ್ ಅಂದರೆ ಹಲ್ಲು ಪುಡಿ. Next word, soapnut powder. Soapnut powder ಅಂದರೆ ಸೀಗೆಕಾಯಿ ಪುಡಿ. ಸ್ಪೂನ್, ಸ್ಪೂನ್ ಅಂದರೆ ಚಮಚ. ಸ್ಟಿಕ್, ಸ್ಟಿಕ್ ಅಂದರೆ ಕೋಲು ಅಥವಾ ದೊಣ್ಣೆ. ಸ್ವಿಂಗ್, ಸ್ವಿಂಗ್ ಅಂದರೆ ಉಯ್ಯಾಲೆ. ಸ್ವಿಂಗ್ ಅಂದರೆ ಉಯ್ಯಾಲೆ. ಟೇಬಲ್, ಟೇಬಲ್ ಅಂದರೆ ಮೇಜು. ನೆಕ್ಸ್ಟ್ ಪಾಟ್, ಪಾಟ್ ಅಂದರೆ ಗಡಿಗೆ ಅಥವಾ ಕೊಡ. ರೋಪ್, ರೋಪ್ ಅಂದರೆ ಹಗ್ಗ. ಸೌಸರ್, ಸೌಸರ್ ಅಂದರೆ ಬಸಿ. ಸ್ಯಾಕ್, ಸ್ಯಾಕ್ ಅಂದರೆ ಗೋಣಿಚೀಲ. ಸೋಪ್, ಸೋಪ್ ಅಂದರೆ ಸಾಬೂನು. Next pastry roller. Pastry roller ಅಂದರೆ ಲಟ್ಟಣಿಗೆ. ಪ್ಯಾನ್, ಪ್ಯಾನ್ ಅಂದರೆ ತಟ್ಟೆ, ತವೆ. ಪೆನ್, ಪೆನ್ ಅಂದರೆ ಲೇಖನಿ. ಪಿಲ್ಲೋ, ಪಿಲ್ಲೋ ಅಂದರೆ ದಿಂಬು. ಪ್ಲೇಟ್, ಪ್ಲೇಟ್ ಅಂದರೆ ತಟ್ಟೆ. Next word mirror. Mirror ಅಂದರೆ ಕನ್ನಡಿ. ಮಗ್, ಮಗ್ ಅಂದರೆ ಚಿಕ್ಕ ಪಾತ್ರೆ ಅಥವಾ ತಂಬಿಗೆ. ನೀಡಲ್, ನೀಡಲ್ ಅಂದರೆ ಸೂಜಿ. ನಟ್ ಕ್ರ್ಯಾಕರ್, ನಟ್ ಕ್ರ್ಯಾಕರ್ ಅಂದರೆ ಅಡಿಕೆ ಕತ್ತರಿ ಅಥವಾ ಅಡಕೊತ್ತು. Next word oven. Oven ಅಂದರೆ ಒಲೆ. ಓವನ್ ಅಂದರೆ ಒಲೆ. ನೆಕ್ಸ್ಟ್ ಲಾಡ್ಲ್, ಲಾಡ್ಲ್ ಅಂದರೆ ಸೌಟು. ಲಿಡ್, ಲಿಡ್ ಅಂದರೆ ಮುಚ್ಚಳ. ಲಾಕ್, ಲಾಕ್ ಅಂದರೆ ಬೀಗ. Next word match box. Match box ಅಂದರೆ ಬೆಂಕಿ ಪಟ್ಟಿಗೆ. ಮ್ಯಾಟ್, ಮ್ಯಾಟ್ ಅಂದರೆ ಚಾಪೆ.
Next word jug. Jug ಅಂದರೆ ಹೂಜಿ. ಕಿರೋಸಿನ್, ಕಿರೋಸಿನ್ ಅಂದರೆ ಸೀಮೆ ಎಣ್ಣೆ. ಕೀ, ಕೀ ಅಂದರೆ ಬೀಗದ ಕೈ. Next word lamp. Lamp ಅಂದರೆ ದೀಪ ಅಥವಾ ಕಂದಿಲು. ಲ್ಯಾಡರ್, ಲ್ಯಾಡರ್ ಅಂದರೆ ಏಣಿ. Next word grinder. Grinder ಅಂದರೆ ರುಬ್ಬು ಯಂತ್ರ. ಹ್ಯಾಮರ್, ಹ್ಯಾಮರ್ ಅಂದರೆ ಸುತ್ತಿಗೆ. ಐಡಲ್, ಐಡಲ್ ಅಂದರೆ ವಿಗ್ರಹ. Next word iron box. Iron box ಅಂದರೆ ಇಸ್ತ್ರಿ ಪೆಟ್ಟಿಗೆ. ಜಾರ್, ಜಾರ್ ಅಂದರೆ ಜಾಡಿ. Next word dining table. Dining table ಅಂದರೆ ಊಟದ ಮೇಜು ಎಂಬ ಅರ್ಥ ಬರುತ್ತೆ. ಈಸಿ ಚೇರ್, ಈಸಿ ಚೇರ್ ಅಂದರೆ ಆರಾಮ ಕುರ್ಚಿ. Next word electric stove. Electric stove ಅಂದರೆ ವಿದ್ಯುತ್ ಒಲೆ, ವಿದ್ಯುತ್ ಒಲೆ. Next word fork. Fork ಅಂದರೆ ಮುಳ್ಳು ಚಮಚ. ಫ್ಯೂಲ್, ಫ್ಯೂಲ್ ಅಂದರೆ ಇಂಧನ ಉರುವಲು. ನೆಕ್ಸ್ಟ್ ಕಾಟನ್. ಕಾಟನ್ ಅಂದರೆ ಹತ್ತಿ. ಕೋಂಬ್, ಕೋಂಬ್ ಅಂದರೆ ಬಾಚಣಿಕೆ. ಕೊಕೊನಟ್ ಆಯಿಲ್, ಕೊಕೊನಟ್ ಆಯಿಲ್ ಅಂದರೆ ಕೊಬ್ಬರಿ ಎಣ್ಣೆ. ಕ್ರ್ಯಾಡಲ್, ಕ್ರ್ಯಾಡಲ್ ಅಂದರೆ ತೊಟ್ಟಿಲು. ಡೆಸ್ಕ್, ಇದನ್ನು ಕನ್ನಡದಲ್ಲಿ ಡೆಸ್ಕು ಎಂದು ಹೇಳುತ್ತಾರೆ. Next word castor oil. Castor oil ಅಂದರೆ ಹರಳೆಣ್ಣೆ. ಚೇರ್, ಚೇರ್ ಅಂದರೆ ಕುರ್ಚಿ. ಚರ್ನರ್ ಅಂದರೆ ಕಡುಗೋಲು. ಚಾರ್ಕೋಲ್, ಚಾರ್ಕೋಲ್ ಅಂದರೆ ಇದ್ದಿಲು. ಕಾಟ್, ಕಾಟ್ ಅಂದರೆ ಮಂಚ. ನೆಕ್ಸ್ಟ್ ವರ್ಡ್ ಬಟನ್ಸ್ ಅಂದರೆ ಗುಂಡಿಗಳು. ಬಕೆಟ್, ಬಕೆಟ್ ಅಂದರೆ ಇದು ಕನ್ನಡದಲ್ಲಿ ಬಕೆಟು ಎಂಬ ಅರ್ಥ ಬರುತ್ತೆ. ಕ್ಯಾಂಡಲ್, ಕ್ಯಾಂಡಲ್ ಅಂದರೆ ಮೇಣದ ಬತ್ತಿ. ಕಾರ್ಪೆಟ್, ಕಾರ್ಪೆಟ್ ಅಂದರೆ ನೆಲಹಾಸು. ಕಾಂಫೋರ್, ಕಾಂಫೋರ್ ಅಂದರೆ ಕರ್ಪೂರ. Next word box. Box ಅಂದರೆ ಪೆಟ್ಟಿಗೆ. ಬೌಲ್, ಬೌಲ್ ಅಂದರೆ ಪಾತ್ರೆ. ಬಾಯ್ಲರ್, ಬಾಯ್ಲರ್ ಅಂದರೆ ನೀರು ಕಾಯಿಸುವ ಹಂಡೆ. ಬಾಟಲ್, ಬಾಟಲ್ ಅಂದರೆ ಶೀಸೆ ಎಂಬ ಅರ್ಥ ಬರುತ್ತೆ. ಬ್ರೂಮ್ ಸ್ಟಿಕ್, ಬ್ರೂಮ್ ಸ್ಟಿಕ್ ಅಂದರೆ ಕಡ್ಡಿ ಪೊರಕೆ. ಅಲ್ಮಾರ, ಅಲ್ಮಾರ ಅಂದರೆ ಕಪಾಟು ಅಥವಾ ಬೀರು. ಬಾಸ್ಕೆಟ್, ಬಾಸ್ಕೆಟ್ ಅಂದರೆ ಬುಟ್ಟಿ. ಬೆಡ್, ಬೆಡ್ ಅಂದರೆ ಹಾಸಿಗೆ. ಬೆಲ್, ಬೆಲ್ ಅಂದರೆ ಗಂಟೆ.
ಬ್ಲ್ಯಾಂಕೆಟ್, ಬ್ಲ್ಯಾಂಕೆಟ್ ಅಂದರೆ ಕಂಬಳಿ. Hey friends, thank you so much for watching this video. ಇದೇ ರೀತಿಯ ವಿಡಿಯೋಗಳನ್ನು ನೋಡಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.